ಹೈಕಮಾಂಡ್ ವಿಷಯದಲ್ಲಿ ಬದಲಾದ ಸಿದ್ದರಾಮಯ್ಯ ಅವರ ನಿಲುವು. ನವೆಂಬರ್ 26ಕ್ಕೆ ಸಿಎಂ ಆಗೇ ಆಗ್ತೀನಿ ಅಂತ ಹೇಳಿದರಂತೆ DK Shivakumar. ಇಷ್ಟು ದಿನ ಕಾದ್ ನೋಡ್ತಿದ್ದವರು ಈಗ ಕೇಳಿ ನೋಡೋಣ ಅಂತ ಅಂದ್ಕೊಂಡಿದ್ದಾರಂತೆ. ಸಿದ್ದರಾಮಯ್ಯ ಏನನ್ನೂ ಮಾಡ್ತಿಲ್ಲ, ಮಾಡಿಸ್ತಿದ್ದಾರೆ. ಸ್ಪಷ್ಟೀಕರಣ ಕೊಡಿ ಅಂತ ಒತ್ತಡ ಹಾಕ್ತಿದ್ದಾರೆ, ಆದ್ರೆ ಉದ್ದೇಶ ಬೇರೆದು. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದಲ್ಲಿ ಪದೇ ಪದೇ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಚರ್ಚೆ ಆಗ್ತಾನೆ ಇದೆ. ಇದ್ರ ಬಗ್ಗೆ ಸಿದ್ದರಾಮಯ್ಯ ಬೇಸರ ಮಾಡ್ಕೊಂಡಿದ್ದಾರಂತೆ, ಜೊತೆಗೆ ಹೈಕಮಾಂಡ್ ಮೇಲೆ ರೊಚ್ಚಿಗೆದ್ದಿದ್ದಾರಂತೆ. ಸಿದ್ದರಾಮಯ್ಯ ಬಣದ ಹಿರಿಯ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸತೀಶ್ ಜಾರಕಿಹೊಳಿ ಈಗ ಹೈಕಮಾಂಡ್ ಮೇಲೆ ಒತ್ತಡ ಹಾಕ್ಲೇಬೇಕು ಅಂತ ರೆಡಿಯಾಗಿದ್ದಾರಂತೆ. ಏನಿದು ಹೊಸ ವರ್ಷೆ? ಸಿದ್ದರಾಮಯ್ಯ ಅವರ ಹೊಸ ತಂತ್ರಗಾರಿಕೆ ಏನು? ಪರಮೇಶ್ವರ್ ಮತ್ತು ಸತೀಶ್ ಜಾರಕಿಹೊಳಿ ಅವರು ಯಾವ ರೀತಿಯಲ್ಲಿ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರ್ತಿದ್ದಾರೆ ಮತ್ತೆ ಯಾವ ಉದ್ದೇಶಕ್ಕಾಗಿ ಆ ರೀತಿ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಳಗಿದ ಪಟು ರಾಜಕಾರಣದಲ್ಲಿ. ಅವರು ಯಾವಾಗ ಯಾವ ನಡೆಯನ್ನು ಇಡ್ತಾರೆ ಅಂತ ಅಷ್ಟು ಸುಲಭಕ್ಕೆ ಊಹೆ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಆದರೆ ಈಗ ಅವರು ಹೊಸ ವರ್ಷೆಯನ್ನ ಹಾಕಿದರಂತೆ. ಇಷ್ಟು ದಿನ ಕಾದು ನೋಡುವ ತಂತ್ರವನ್ನ ಅನುಸರಿಸ್ತಾ ಇದ್ರು, ಈಗ ಕೇಳಿ ನೋಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೊರಟಿದ್ದಾರೆ. ಯಾಕೆ ಈ ಬೆಳವಣಿಗೆ ಅಂತಂದ್ರೆ, ಇತ್ತೀಚೆಗೆ ಉಪಮುಖ್ಯಮಂತ್ರಿ DK Shivakumar ತಾವು ನವೆಂಬರ್ 26ಕ್ಕೆ ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅಂತ ಅವರ ಆಪ್ತರ ಬಳಿ ಮತ್ತು ಆಯ್ದ ಪತ್ರಕರ್ತರ ಬಳಿ ಹೇಳ್ಕೊಂಡಿದ್ದಾರಂತೆ. ಈ ವಿಷಯ ಈಗ ಈ ಪೊಲಿಟಿಕಲ್ ಕಾರಿಡಾರ್ನಲ್ಲಿ ಬಹಳ ಓಡಾಡ್ತಿದೆ, ಸಿದ್ದರಾಮಯ್ಯ ಅವ್ರ ಕಿವಿಗೂ ಬಿದ್ದಿರುತ್ತೆ. ಸೊ ಅದಕ್ಕಾಗಿ ಇವರು ಒಂದು ಕೌಂಟರ್ ಸ್ಟ್ರಾಟಜಿಯನ್ನ ಮಾಡ್ತಿರ್ಬೋದು, ಅದರ ಭಾಗವಾಗಿ ಈ ರೀತಿಯ ಹೊಸ ವರ್ಷೆಯನ್ನ ಆಗ್ತಿರ್ಬೋದು. ಅದನ್ನು ಹೇಳ್ತೀನಿ. ಏನಂದ್ರೆ, ಒಂದ್ ಕಡೆ ಪದೇ ಪದೇ ಮುಖ್ಯಮಂತ್ರಿ ಬದಲಾವಣೆ ವಿಷಯ ಚರ್ಚೆ ಆಗ್ತಾ ಇದೆ. ಈಗ ಸ್ವತಃ DK Shivakumar ಅವರು ನವೆಂಬರ್ 26ಕ್ಕೆ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯ ಅವ್ರಿಗೆ ಡಿಸ್ಟರ್ಬ್ ಮಾಡಿದೆ ಅಂತ ಅನ್ಸುತ್ತೆ. ಅವ್ರೇನ್ ಮಾಡಿದ್ದಾರೆ ಅಂದ್ರೆ, ಈಗ ಹೈಕಮಾಂಡ್ಗೆ ಕೇಳೇ ಬಿಡಬೇಕು. ಏನು ಅಂದ್ರೆ, ನೀವು ಇದನ್ನ ಸ್ಪಷ್ಟೀಕರಣ ಮಾಡಿ, ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಇಲ್ವೋ ಅನ್ನೋದನ್ನ ನೀವು ಜನರಿಗೆ ತಿಳಿಸಿ. ಈ ರೀತಿಯ ಅನಿಶ್ಚಿತತೆ ಸೃಷ್ಟಿಯಾಗಲಿಕ್ಕೆ ಬಿಡಬೇಡಿ. ಪ್ರತಿ ಸಲ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬಂದಾಗಲೂ ಕೂಡ ಮುಖ್ಯಮಂತ್ರಿ ಬದಲಾವಣೆ ಎನ್ನುವಂಥ ವಿಷಯ ಉಟ್ಕೊಳ್ಳುತ್ತೆ, ಅವ್ರು ಹೋದ್ಮೇಲೆ ಮತ್ತೆ ಸತ್ತೋಗುತ್ತೆ. ಆದರೆ ಆಡಳಿತದ ಮೇಲೆ, ಸರ್ಕಾರದ ಮೇಲೆ, ಪಕ್ಷದ ಕಾರ್ಯಕರ್ತರ ಮೇಲೆ ಇದು ಪರಿಣಾಮವನ್ನು ಬೀರ್ತಾ ಇದೆ. ಅದಕ್ಕೋಸ್ಕರ ಹೈಕಮಾಂಡ್ ಇಂಟರ್ವ್ಯೂನ್ ಆಗಬೇಕು, ಆಗಿ ಅಧಿಕಾರ ಹಂಚಿಕೆಯ ಬಗ್ಗೆ ಒಂದು ಸ್ಪಷ್ಟೀಕರಣವನ್ನು ಕೊಡಬೇಕು ಅಂತ ಒತ್ತಡ ಏರುವಂತಹ ತಂತ್ರವನ್ನ ಸಿದ್ದರಾಮಯ್ಯ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿದೆ. ಏನಪ್ಪಾ ಅದು ತಂತ್ರಗಾರಿಕೆ ಅಂತಂದ್ರೆ, ಆಕ್ಚುಲಿ ಸಿದ್ದರಾಮಯ್ಯ ಅವರು ಏನೂ ಮಾಡ್ತಿಲ್ಲ, ಮಾಡ್ತಿರೋರೆಲ್ಲ ಅವರ ಸುತ್ತಿನವರು. ಫಾರ್ ಎಕ್ಸಾಂಪಲ್, ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಇಬ್ಬರೂ ಕೂಡ ಸಿದ್ದರಾಮಯ್ಯ ಅವರಿಗೆ ಪರಮಾಪ್ತರು. ಸಿದ್ದರಾಮಯ್ಯ ಬಣದ ಹಿರಿಯ ಸಚಿವರು, ಎನಿ ಕಾಸ್ಟ್ DK Shivakumar ಮುಖ್ಯಮಂತ್ರಿ ಆಗೋದು ಬೇಡ ಅಂತ ಅಂದ್ಕೊಂಡಿರುವಂಥವ್ರು. ಅವರು ಏನ್ ಮಾಡ್ತಿದ್ದಾರೆ ಅಂದ್ರೆ ಈಗ ಹೈಕಮಾಂಡ್ ಮೇಲೆ ಒತ್ತಡವನ್ನ ಏರ್ತಿದ್ದಾರೆ ಸಿದ್ದರಾಮಯ್ಯ ಅವರ ಪರವಾಗಿ. ನಾನಾಗ್ಲೇ ಹೇಳಿದ್ನಲ್ಲ, ಸಿದ್ದರಾಮಯ್ಯ ಅವರು ಏನು ಮಾಡ್ತಾ ಇಲ್ಲ, ಮಾಡ್ತಿರೋದೆಲ್ಲ ಹೀಗೆ ಅವರ ಬೆಂಬಲಿಗರು ಅಥವಾ ಆಪ್ತರು. ಪರಮೇಶ್ವರ್ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಸ್ಪೇಸ್ ಇದೆ ಹೈಕಮಾಂಡ್ನಲ್ಲಿ. ಹೇಗೆ ಅಂದರೆ, ಅವರು ಹಿಂದೆ KPCC ಅಧ್ಯಕ್ಷರಾಗಿದ್ದರು, ಹೈಕಮಾಂಡ್ ಮಟ್ಟದಲ್ಲಿ ಅವರಿಗೆ ಸೋನಿಯಾ ಗಾಂಧಿ ಅವ್ರ ಜೊತೆ ನೇರವಾಗಿ ಸಂಪರ್ಕ ಎಲ್ಲ ಇತ್ತು. ಅವರು ಹೇಳಿದ್ರೆ ಆ ಮಾತಿಗೆ ಸ್ವಲ್ಪ ತೂಕ ಇರುತ್ತೆ. ಅದೇ ರೀತಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಅವ್ರು ಬೇರೆ ಪಕ್ಷದಿಂದ ಬಂದ್ರೂ ಹೈಕಮಾಂಡ್ ಮಟ್ಟದಲ್ಲಿ ಸಂಪರ್ಕ ಸಾಧಿಸಲಿಕ್ಕೆ ಸಕ್ಸಸ್ ಆಗಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಜೊತೆಗೆ ಚೆನ್ನಾಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸಂಘಟಕ ಅವ್ರನ್ನ ಕಾಂಗ್ರೆಸ್ ಪಕ್ಷ ರೂಲ್ಡ್ ಔಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರೇನೋ ಹೇಳಿದ್ರೆ ಅದನ್ನ ಲಘುವಾಗಿ ಪರಿಗಣಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಬ್ಬರೂ ನಾಯಕರೀಗ ಹೈಕಮಾಂಡ್ ಮೇಲೆ ನೀವು ಸ್ಪಷ್ಟೀಕರಣವನ್ನ ಕೊಡಿ, ಈ ರೀತಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ನಡೆದುಕೊಳ್ಬೇಡಿ ಅನ್ನುವಂಥ ಒತ್ತಡ ತಂತ್ರವನ್ನ ಏರ್ಲಿಕ್ಕೆ ಮುಂದಾಗಿದಾರಂತೆ. ಪರಮೇಶ್ವರ್ ಅಥವಾ ಸತೀಶ್ ಜಾರಕಿಹೊಳಿ ಯಾವತ್ತು ದೆಹಲಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಈಗ ಬಿಹಾರದ ವಿಧಾನಸಭಾ ಚುನಾವಣೆಯ ಬೆಳವಣಿಗೆಗಳು ನಡೀತಿದ್ದಾವೆ, ಅದ್ರ ನಡುವೆ ಇವರು ಯಾವತ್ತು ದೆಹಲಿಗೆ ಹೋಗ್ತಾರೆ ಅಂತ ಗೊತ್ತಿಲ್ಲ. ಹೋಗಿ ಹೈಕಮಾಂಡ್ಗೆ ನೇರವಾಗಿ ನೀವು ಇದನ್ನ ಬಗೆಹರಿಸಿ ಅಂತ ಹೇಳ್ತಾರೆ. ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ, ಒಪ್ಪಂದ ಆಗಿದೆ ಅಂತೇಳಿ, ಆಗಿಲ್ಲ ಅಂದ್ರೆ ಆಗಿಲ್ಲ ಅಂತೇಳಿ, ಎಷ್ಟು ದಿನ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದನ್ನ ಹೇಳಿ, ಎಷ್ಟು ದಿನ DK Shivakumar ಅವರು KPCC ಅಧ್ಯಕ್ಷ ಆಗಿರ್ತಾರೆ ಅನ್ನೋದನ್ನು ಕೂಡ ಹೇಳಿ ಅನ್ನುವಂತಹ ಒತ್ತಡವನ್ನ ಹೇರುವ ತಂತ್ರಗಾರಿಕೆಯನ್ನ ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಆದರೆ ಬಹಳ ಇಂಟ್ರೆಸ್ಟಿಂಗ್ ಆದಂಥ ವಿಷಯ ಇದೆ. ಏನಪ್ಪಾ ಅಂದ್ರೆ, ಇವ್ರಿಗೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆಯಾ ಇಲ್ವಾ, ಯಾರು ಮುಖ್ಯಮಂತ್ರಿ ಆಗ್ತಾರೆ ಅದೆಲ್ಲ ಮುಖ್ಯ, ಸಿದ್ದರಾಮಯ್ಯ ಅವರು ಮುಂದುವರಿಯೋದು ಮುಖ್ಯ. ಅದಕ್ಕೋಸ್ಕರನೇ ಅವ್ರು ಹಿಂಗೆ ಮಾಡ್ತಿರೋದು. ಅಧಿಕಾರ ಹಂಚಿಕೆ ಒಪ್ಪಂದ ಆಗ್ಲಿ ಅಂತ ಹೇಳಿ ಹೈಕಮಾಂಡ್ ಅಂತ ಅಲ್ಲ, ಸಿದ್ದರಾಮಯ್ಯ ಅವರೇ 5 ವರ್ಷ ಅಂತ ಹೇಳಿ ಅಂತ. ಅದಕ್ಕೋಸ್ಕರವೇ ಈ ರೀತಿ ಒತ್ತಡವನ್ನ ಹೇರ್ತಿದ್ದಾರೆ. ಯಾಕೆಂದ್ರೆ ಅವ್ರಿಗೂ ಗೊತ್ತು ಅಷ್ಟು ಸುಲಭಕ್ಕೆ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡೋಕ್ಕಾಗಲ್ಲ ಅಂತ. ಆದ್ರೆ ಹೈಕಮಾಂಡ್ನಿಂದ ಒಂದು ಸ್ಪಷ್ಟೀಕರಣವನ್ನು ಬರಲಿ, ರಾಜ್ಯ ಜನತೆಗಂತೂ ತಿಳಿಸೋದು ನನ್ನ ಪ್ರಕಾರ ಅದು ರೂಲ್ಡ್ ಔಟ್ ಆಗಲ್ಲ. ಕಡೆ ಪಕ್ಷ ವಿತಿನ್ the party ತಿಳಿಸ್ಲಿ, ತಿಳಿಸಿದ್ರೆ ಆಗ ಆಬ್ವಿಯಸ್ಲಿ ಈ ಥರದ ಒಂದು ಅನಿಶ್ಚಿತತೆಯಾದಂಥ ವಾತಾವರಣ ಇರಲ್ಲ ಅನ್ನೋ ಕಾರಣಕ್ಕೆ, ಮತ್ತು ಆ ರೀತಿಯ ವಾತಾವರಣವನ್ನು ರೂಪಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಇನ್ನೊಬ್ಬರು ಮತ್ತೊಬ್ಬರು ಇವರೆಲ್ಲ ಸೇರಿ ಹೈಕಮಾಂಡ್ ಮೇಲೆ ಒತ್ತಡ ಹೇರುವಂಥ ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ನಾನಾಗಲೇ ಹೇಳ್ದಂಗೆ ಇವ್ರು ಯಾವತ್ತು ದೆಹಲಿಗೆ ಹೋಗ್ತಾರೆ, ಅಲ್ಲಿ ಯಾರನ್ನು ಭೇಟಿ ಮಾಡ್ತಾರೆ ಅಂದರೆ ರಾಹುಲ್ ಗಾಂಧಿ ಅವರನ್ನು, ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು, KC Venugopal ಅವರನ್ನು, ಸುರ್ಜೇವಾಲ ಅವರನ್ನು, ಅಗತ್ಯ ಬಿದ್ದರೆ ಸೋನಿಯಾ ಗಾಂಧಿ ಅವರನ್ನು, ಪ್ರಿಯಾಂಕ್ ಗಾಂಧಿ ಅವರನ್ನು ಭೇಟಿ ಮಾಡ್ಬೋದು. ಭೇಟಿ ಮಾಡಿ ಈ ಇಶ್ಯೂನ ಸಾಲ್ವ್ ಮಾಡಿ ಅಂತ ಕೇಳುವ ಸಾಧ್ಯತೆಗಳು ಇದ್ದಾವೆ. ಅಂಥದ್ದೊಂದು ತಯಾರಿ ನಡೀತಿದೆ ಅನ್ನುವಂಥ ಮಾಹಿತಿ ಸಿಕ್ತು. ಆ ವಿಷಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.